ವಿದ್ಯಾರ್ಥಿಗಳೇ, ರೇಖೆಗಳು ಮತ್ತು ಕೋನಗಳಲ್ಲಿ ಹಿಂದಿನ ವಿಡಿಯೋದಲ್ಲಿ ಅಭ್ಯಾಸ 3.1ನ್ನು ನೋಡಿದ್ವಿ. ಅದಾದಮೇಲೆ ಈ ರೇಖೆಗಳು ಮತ್ತು ಕೋನಗಳಲ್ಲಿ ಪ್ರಮೇಯಗಳು ಬರ್ತವೆ. ಪ್ರಮೇಯಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಪ್ರಮೇಯ 3.1ರಲ್ಲಿ ಎರಡು ಸರಳ ರೇಖೆಗಳು ಪರಸ್ಪರ ಛೇದಿಸಿದಾಗ ಉಂಟಾಗುವ ಶೃಂಗಾಭಿಮುಖ ಕೋನಗಳು ಸಮನಾಗಿರುತ್ತವೆ ಅಂತ ಕೊಟ್ಟಿದ್ದಾನೆ. ಇಲ್ಲಿ ಪ್ರಮೇಯವನ್ನು ಸಾಧಿಸಬೇಕಾದ್ರೆ ದತ್ತ, ಸಾಧನೀಯ, ಹಾಗೆಯೇ ರಚನೆ ಏನಾದರೂ ಇದ್ದರೆ ರಚನೆಯನ್ನು ಮತ್ತು ಸಾಧನೆಯನ್ನು ಈ ರೀತಿಯಾಗಿ ನಾವು ಒಂದೊಂದೇ ಹಂತವಾಗಿ ತಗೊಳ್ತಾ ಹೋಗ್ಬೇಕು. ಅದಕ್ಕಿಂತ ಮುಂಚೆ ಎರಡು ಸರಳ ರೇಖೆಗಳು ಪರಸ್ಪರ ಛೇದಿಸಿದಾಗ ಉಂಟಾಗುವ ಶೃಂಗಾಭಿಮುಖ ಕೋನಗಳು. ಇಲ್ಲಿ ಫಸ್ಟು ಪ್ರಮೇಯವನ್ನು ಸಾಧಿಸೋದಕ್ಕೆ ನಾವು ಚಿತ್ರವನ್ನು ತಗೊಳ್ಬೇಕಾಗತ್ತೆ. ಇದು ನಮ್ಮದು ಎರಡು ಸರಳ ರೇಖೆಗಳು ಒಂದನ್ನೊಂದು ಛೇದಿಸಿರ್ತಕ್ಕಂಥದ್ದು. ಇದರಲ್ಲಿ ಇದನ್ನು ಎ ಮತ್ತು ಬಿ, ಹಾಗೆಯೇ ಸಿ ಮತ್ತು ಡಿ, ಮಧ್ಯದಲ್ಲಿರ್ತಕ್ಕಂಥದ್ದು ಓ ಬಿಂದು. ಈ ಎರಡು ಸರಳ ರೇಖೆಗಳು ಅಂದರೆ ಎ ಬಿ ಮತ್ತು ಸಿ ಡಿ ಸರಳ ರೇಖೆಗಳು ಛೇದಿಸಿದಾಗ, ಅಂದರೆ ಓ ಬಿಂದುವಿನಲ್ಲಿ ಛೇದಿಸಿದವೆ. ಛೇದಿಸಿದಾಗ ಉಂಟಾಗಿರ್ತಕ್ಕಂಥ ಶೃಂಗಾಭಿಮುಖ ಕೋನಗಳು, ಈ ಶೃಂಗಾಭಿಮುಖ ಕೋನಗಳೇನಿದಾವೋ ಅವು ಸಮನಾಗಿರ್ತವೆ ಅಂತಂದೇಳಿ ನಾವು ತೋರಿಸ್ರಿ ಅಂತ ಕೇಳಿದ್ದಾನೆ. ಈಗ ಉದಾಹರಣೆಗೆ ಆ್ಯಂಗಲ್ AOC ಇದು ಒಂದು ಕೋನ ಇದೆ, ಇದನ್ನು ಆ್ಯಂಗಲ್ 1 ಅಂತ ಇಟ್ಕೊಳ್ಳೋಣ. ಆ್ಯಂಗಲ್ AOD ಇದೆ, ಇದನ್ನು ಆ್ಯಂಗಲ್ 2 ಅಂತ ತಗೊಳ್ಳೋಣ. ಹಾಗೆಯೇ ಆ್ಯಂಗಲ್ BOD ಅಥವಾ DOB ಇದು ಆ್ಯಂಗಲ್ 3 ಇದೆ. ಹಾಗೆಯೇ BOC angle 4 ಆಗಿರ್ತಕ್ಕಂಥದ್ದು. ಇಲ್ಲಿ ಏನು ತೋರಿಸ್ಬೇಕು ನಾವು ಅಂತಂದೇಳಿದರೆ angle 1 is equal to angle 3, ಹಾಗೆಯೇ angle 2 is equal to angle 4 ಅಂತಂದೇಳಿ ತೋರಿಸ್ಬೇಕು. ಇಲ್ಲಿ ನಾವು ಇದನ್ನು ಮಾಡೋದಕ್ಕಿಂತ ಮುಂಚೆ ನಾವು ಪೀಠಿಕೆಯಲ್ಲಿ ಇಂಟ್ರೊಡಕ್ಷನ್ ಪಾರ್ಟ್ನಲ್ಲಿ ಶೃಂಗಾಭಿಮುಖ ಕೋನಗಳಂದ್ರೆ ಏನು ಅಂತಂದೇಳಿ ನೋಡಿದ್ದೀವಿ. ಅಂದರೆ ಎರಡು ಸರಳ ರೇಖೆಗಳು ಒಂದನ್ನೊಂದು ಛೇದಿಸಿದಾಗ ಒಂದು ಸಾಮಾನ್ಯ ಬಿಂದು ಇರುತ್ತೆ. ಆ ಸಾಮಾನ್ಯ ಬಿಂದುವಿನಲ್ಲಿ ಉಂಟಾಗಿರ್ತಕ್ಕಂಥ ಅಭಿಮುಖ ಕೋನಗಳೇನಿದಾವೋ ಆ ಅಭಿಮುಖ ಕೋನಗಳು ಒಂದಕ್ಕೊಂದು ಸಮನಾಗಿರ್ತವೆ ಅಂತಕ್ಕಂಥದ್ದನ್ನು ನಾವು ಇಂಟ್ರೊಡಕ್ಷನ್ ಪಾರ್ಟ್ನಲ್ಲಿ ನೋಡಿದ್ವಿ. ಅದನ್ನೇ ಇಲ್ಲಿ ಪ್ರಮೇಯದ ಮುಖಾಂತರವಾಗಿ ಸಾಧಿಸಬೇಕು. ಇದನ್ನು ಸಾಧಿಸೋದಕ್ಕೆ ನಮಗೆ ಇನ್ನೊಂದು ಸಿದ್ಧಾಂತವನ್ನು ತಗೊಳ್ತೀನಿ. ಅಂದರೆ ಸರಳ ಯುಗ್ಮ ಸಿದ್ಧಾಂತವನ್ನು, ಪೇರ್ ಆಫ್ ಲೀನಿಯರ್ ಆಂಗಲ್ಸ್ನಿಂದ ತಗೊಳ್ತಕ್ಕಂಥದ್ದು. ಒಂದು ಸರಳ ರೇಖೆ ಹಾಗೆಯೇ ಒಂದು ಕಿರಣವು ನಿಂತರೆ ಅದರ ಎರಡೂ ಬದಿಯ ಪಾರ್ಶ್ವಕೋನಗಳ ಮೊತ್ತ, ಅಂದರೆ angle 1 plus angle 2, angle 1 plus angle 2 is equal to 180 degree. ಈ ಸಿದ್ಧಾಂತವನ್ನು, ಈ ಪ್ರಮೇಯವನ್ನು ಸಾಧಿಸೋದಕ್ಕೆ ನಾನು ತಗೊಳ್ತೀನಿ. ಅಂದರೆ ನಾವು ಫಸ್ಟ್ ಬಂತು ಏನು ಮಾಡಬೇಕಿಲ್ಲಿ? ಒಂದನೇ ಕೋನ ಮೂರನೇ ಕೋನಕ್ಕೆ ಸಮ, ಎರಡನೇ ಕೋನ ನಾಲ್ಕನೇ ಕೋನಕ್ಕೆ ಸಮ ಅಂತ ತೋರಿಸ್ಬೇಕು. ಅದಕ್ಕೆ ಫಸ್ಟ್ ಮತ್ತು ಕೊಟ್ಟಿರೋ ದತ್ತಾಂಶವನ್ನು ಬರ್ಕೊಳ್ಳೋಣ. ದತ್ತ AB ಮತ್ತು CD ಸರಳ ರೇಖೆಗಳು O ಬಿಂದುವಿನಲ್ಲಿ ಪರಸ್ಪರ ಛೇದಿಸುತ್ತವೆ. ಹಾಗೆಯೇ ಸಾಧನೀಯ ಏನು ಸಾಧಿಸ್ಬೇಕು ನಾವಿಲ್ಲಿ? ಸಾಧನೀಯ angle AOC is equal to angle BOD. ಅದನ್ನೇ ನಾವು ಇನ್ನೊಂದು ಹೆಸರಿನಲ್ಲಿ ಏನು ತಗೊಂಡಿದ್ದೀವಿ? Angle 1 is equal to angle 3 ಅಂತ ತಗೊಂಡಿದ್ದೀವಿ. ಹಾಗೆಯೇ ಇನ್ನೊಂದು ಜೊತೆ ಕೋನಗಳು ಯಾವುದು? Angle AOD, angle AOD is equal to angle BOC. ಇದನ್ನೇನು ತಗೊಂಡಿದ್ದೀವಿ ಜೊತೆಯನ್ನು? Angle 2 is equal to angle 4. ಇದನ್ನು ಸಾಧನೆ ಮಾಡಬೇಕು. ಈಗ ಸಾಧನೆಯನ್ನು ತಗೊಂಡ್ರೆ ಸಾಧನೆಯಲ್ಲಿ ನಾನೇನು ಮಾಡ್ತೀನಿ, CD ಸರಳ ರೇಖೆ ತಗೊಳ್ತೀನಿ. CD ಯಾಕೆಂದರೆ ಒಂದನೇ ಕೋನ ಮೂರನೇ ಕೋನಕ್ಕೆ ಸಮ ಅನ್ನೋದ್ರಿಂದ CD ರೇಖೆ AO ರೇಖೆ, ಆಮೇಲೆ AB ರೇಖೆ OD ರೇಖೆ. ಆವಾಗ 1 2 2 3ಕ್ಕೆ ಸಮ ಅಂತಂದರೆ ಒಂದು ಕ್ಯಾನ್ಸಲ್ ಆಗಿ ನನಗೆ 1 ಮತ್ತು 3 ಉಳಿತಕ್ಕಂಥದ್ದು. ಅಂದರೆ ಇಲ್ಲಿ ಫಸ್ಟ್ ಬಂತು ಯಾವುದನ್ನು ತಗೊಳ್ಳೋದು? CD ಸರಳ ರೇಖೆ ಅಂತ ಇಟ್ಕೊಂಡ್ರೆ CD ಇದನ್ನು ಸರಳ ರೇಖೆ ಅಂತ ತಗೊಳ್ಳೋಣ. ಇದನ್ನು O ಮತ್ತು A, ಅಲ್ಲಿ AO ಮತ್ತು A ಆದರೆ ಏನು ಬರುತ್ತೆ ನನಗೆ? CD ಸರಳ ರೇಖೆ OA ಕಿರಣವು ಸರಳ ರೇಖೆಯ ಮೇಲೆ ನಿಂತಿದೆ. ಆದ್ದರಿಂದ ಯಾವ ಕೋನ ಇದು? ಆ್ಯಂಗಲ್ 1 ಮತ್ತು ಆ್ಯಂಗಲ್ 2. ಅಲ್ಲಿಗೆ ಸರಳ ಯುಗ್ಮದ ಸಿದ್ಧಾಂತದ ಮೇಲೆ ಏನು ಬರೀಬೋದು ನಾವು ಹಾಗಾದರೆ? Angle 1 plus angle 2 is equal to ಎಷ್ಟು ಡಿಗ್ರಿ ಆಯಿತು? 180 ಡಿಗ್ರಿ ಆಯಿತು. ಇದನ್ನು 1 ಅಂತ ತಗೊಳ್ತೀನಿ. ಆಮೇಲೆ AB ಸರಳ ರೇಖೆ OD ಅಂತ ತಗೊಳ್ತೀನಿ. ಚಿತ್ರ ಬರ್ಕೊಳ್ಳೋಂಥ ಇದೇನು ಅವಶ್ಯಕತೆ ಇಲ್ಲ, ಅದನ್ನು ಇಲ್ಲೇ ತೋರಿಸ್ಬಿಡ್ತೀನಿ ನಾನು. ಈ ರೀತಿಯಾಗಿ ನಾನು ತಗೊಂಡ್ರೆ ಇದೇನಾಗುತ್ತೆ ನಮಗೆ ಬರ್ತಕ್ಕಂಥದ್ರಲ್ಲಿ ನೋಡಿ, CD ಸರಳ ರೇಖೆ ಬದಲಿ AB ಸರಳ ರೇಖೆ, AB ಸರಳ ರೇಖೆ ಆಗುತ್ತೆ. ಇದು O ಮತ್ತು D ಆಗುತ್ತೆ. ಇದೇನಾಗುತ್ತೆ? ಆ್ಯಂಗಲ್ 2 ಮತ್ತು ಆ್ಯಂಗಲ್ 3 ಆಗುತ್ತೆ. ಇದನ್ನೇ ಇಲ್ಲಿ ಬರ್ಕೊಳ್ತೀನಿ. AB ಸರಳ ರೇಖೆಯ ಮೇಲೆ OD ಕಿರಣವು ನಿಂತಿದೆ. ಅದರಿಂದ ಉಂಟಾಗಿರ್ತಕ್ಕಂಥ ಪಾರ್ಶ್ವಕೋನಗಳು ಯಾವುದು? Angle 2 plus angle 3 is equal to 180 degree. ಇದು ಎರಡನೇದು ಯಾವ ಸಿದ್ಧಾಂತ? ಸರಳ ಯುಗ್ಮ ಸಿದ್ಧಾಂತದ ಮೇಲೆ. ಈಗ ಬಲಗಡೆ ಭಾಗ ಎರಡು ಒಂದೇ ಇದೆ ಅಂದಮೇಲೆ ಎಡಗಡೆ ಭಾಗನೂ ಕೂಡ ಒಂದೇ ಆಗಿರುತ್ತೆ. ಏನು ತೋರಿಸ್ಬೋದು? 1 ಮತ್ತು 2ರಿಂದ ಏನಾಗುತ್ತೆ? Angle 1 plus angle 2 is equal to angle 2 plus angle 3. ಅಲ್ಲಿಗೆ 2 2 ಕ್ಯಾನ್ಸಲ್, ಉಳಿತಕ್ಕಂಥದ್ದು ಏನು ಉಳಿಯುತ್ತೆ ನಮಗೆ? Angle 1 is equal to angle 3. Angle 1 ಅಂದರೆ ಯಾವುದು ನಮ್ಮದು? Angle AOC is equal to angle BOD. ಇದು ನಮ್ಮದು ಫಸ್ಟ್ನೆಯ ಸಿದ್ಧಾಂತದಲ್ಲಿ ಫಸ್ಟ್ನೆಯ ಶೃಂಗಾಭಿಮುಖ ಕೋನಗಳನ್ನು ಸಮ ಅಂತಕ್ಕಂಥದ್ದನ್ನು ತೋರಿಸಿರ್ತಕ್ಕಂಥದ್ದು. AOC ಮತ್ತು AOC angle BOD, ಒಂದನೇ ಕೋನ ಮತ್ತು ಮೂರನೇ ಕೋನ. ಈಗ ನನಗೆ AOD ಮತ್ತು BOC. ಈಗ ಏನು ಮಾಡ್ತೀನಿ? AOB, AB ತಗೊಳ್ತೀನಿ, OD ಸರಳ ರೇಖೆ ತಗೊಳ್ತೀನಿ, 2 ಮತ್ತು 3, ಹಾಗೆಯೇ 3 ಮತ್ತು 4 ಇದನ್ನು ತಗೊಳ್ಳೋಣ. ಏನು ಬರೆಯೋಣ ಹಾಗಾದರೆ? ಸೆಕೆಂಡ್ನೇ ಹಂತದಲ್ಲಿ ಎರಡನೇ ಸಾಧನೆಯಲ್ಲಿ ಯಾವುದು? AB ಸರಳ ರೇಖೆ, ಸರಳ ರೇಖೆಯ ಮೇಲೆ OD ಕಿರಣವು ನಿಂತಿದೆ. ಅಲ್ಲಿಗೆ ಏನಾಯಿತು? Angle 2 plus angle 3, ಇದನ್ನು 3 ಅಂತ ಇಟ್ಕೊಳ್ಳೋಣ. ಯಾವ ಸಿದ್ಧಾಂತದ ಮೇಲೆ? ಸರಳ ಯುಗ್ಮ ಸಿದ್ಧಾಂತದ ಮೇಲೆ. ಮತ್ತು ನಿಮಗೆ ಚಿತ್ರ ಬರೆಯೋದೇನು ಅವಶ್ಯಕತೆ ಇಲ್ಲ ಅನಿಸುತ್ತೆ. ನೋಡಿ, AB OD ಸರಳ ರೇಖೆ, ಎರಡನೇ ಕೋನ ಮತ್ತು ಮೂರನೇ ಕೋನ. ಈಗೇನು ಮಾಡ್ತೀನಿ, CD ಸರಳ ರೇಖೆ OB ಕಿರಣವನ್ನು ತಗೊಳ್ತೀನಿ. CD ಸರಳ ರೇಖೆಯ ಮೇಲೆ ಯಾವುದು ನಿಂತಿರ್ತಕ್ಕಂಥದ್ದು? OB ಕಿರಣವು ನಿಂತಿದೆ. ಅಲ್ಲಿಗೇನಾಯಿತು? Angle 3 plus angle 4, ಇದು ನಾಲ್ಕನೇದು. ಯಾವ ಸಿದ್ಧಾಂತದ ಮೇಲೆ? ಸರಳ ಯುಗ್ಮ ಸಿದ್ಧಾಂತದ ಮೇಲೆ. ಅಂದಮೇಲೆ 3 ಮತ್ತು 4, ಸಾರಿ ಇಲ್ಲ ಸ್ವಲ್ಪ ಪೂರ್ತಿ ಬರ್ಕೊಡ್ತೀನಿ. Angle 2 plus angle 3 is equal to 180 degree. Angle 2. ಅಲ್ಲಿಗೆ 2, 3 ಮತ್ತು 4ರಿಂದ, 3 ಮತ್ತು 4ರಿಂದ ಬಲಗಡೆ ಭಾಗ ಸಮ ಇದೆ, 180 ಡಿಗ್ರಿ, 180 ಡಿಗ್ರಿ. ಇದನ್ನು ಸ್ವಲ್ಪ ಸರಿಯಾಗಿ ಬರ್ಕೊಳ್ತೀನಿ. Is equal to 180 degree. ಎಷ್ಟನೇದಿದು? ನಾಲ್ಕನೇದು ಸರಳ ಯುಗ್ಮ. ಅಲ್ಲಿಗೆ 3 ಮತ್ತು 4ರಿಂದ ಬಲಗಡೆ ಭಾಗ ಸಮ ಇರೋದ್ರಿಂದ ಉಳಿಯೋದೇನು ಉಳಿಯುತ್ತೆ ನಮಗೆ? Angle 2 plus angle 3 is equal to angle 3 plus angle 4. ಅಲ್ಲಿಗೆ angle 3 angle 3 cancel, ಉಳಿದದ್ದೇನು? Angle 2 is equal to angle 4. ಅಂದರೆ ಯಾವ ಕೋನಗಳಿವುದು? Angle AOD is equal to angle BOC. ಅಂದರೆ ಎರಡನೇ ಜೊತೆಯಾಗಿರ್ತಕ್ಕಂಥ ಶೃಂಗಾಭಿಮುಖ ಕೋನ AOD ಮತ್ತು BOC. ನೋಡಿದ್ರಲ್ಲ, AOD ಮತ್ತು AOD ಎರಡನೇ ಕೋನ, BOC ನಾಲ್ಕನೇ ಕೋನ. ಇದಿಷ್ಟು ಕೂಡ ನಿಮ್ಮ ಪ್ರಮೇಯ 3.1ರಲ್ಲಿ ಎರಡು ಸರಳ ರೇಖೆಗಳು ಪರಸ್ಪರ ಛೇದಿಸಿದಾಗ ಉಂಟಾಗುವ ಶೃಂಗಾಭಿಮುಖ ಕೋನಗಳು ಸಮನಾಗಿರುತ್ತವೆ ಅಂತಕ್ಕಂಥ ಸಿದ್ಧಾಂತದ ಮೇಲೆ ಈ ಸಾಧನೆಯನ್ನು ನೋಡಿದಿರಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.